ಆತ್ಮೀಯ ಎಂಟನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಂಟನೆಯ ತರಗತಿಯ ವಿಜ್ಞಾನದ ಅಧ್ಯಾಯವಾದಂತಹ ಶಬ್ದ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಂಟನೆಯ ತರಗತಿಯ ಎಲ್ಲ ವಿಷಯಗಳ ಅಭ್ಯಾಸದ ವಿಡಿಯೋಗಳು ನನ್ನ ಚಾನಲ್ದಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಶಬ್ದ ಘಟಕದಲ್ಲಿ ಪ್ರಾರಂಭದಲ್ಲಿ ಅಧ್ಯಾಯ ಹತ್ತು ಶಬ್ದ. ಪ್ರಾರಂಭದಲ್ಲಿ ಕಂಪನ ಅಂದ್ರೆ ಏನ್ ತಿಳ್ಕೊಂಡು ನೋಡ್ರಿ. ಒಂದು ವಸ್ತು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅಥವಾ ಹಿಂದಕ್ಕೆ ಮತ್ತು ಮುಂದಕ್ಕೆ ಆ ವಸ್ತುವಿನ ಚಲನೆಯನ್ನ ಕಂಪನ ಅಂತ ಕರೆಯಲಾಗ್ತದ. ಉದಾಹರಣೆಗೆ ಗಂಟೆಯ ಶಬ್ದ ಇರ್ಬೋದು. ಗಂಟೆಯ ಶಬ್ದ ಯಾವ ರೀತಿ ಹಿಂದಕ್ಕೆ ಮುಂದಕ್ಕೆ ವಸ್ತು ಚಲಿಸ್ತದ, ಒಂದು ಕಡೆಯಿಂದ ಮತ್ತೊಂದು ಕಡೆ ಯಾವ ರೀತಿ ಚಲಿಸ್ತದ, ಇದರಿಂದ ಕಂಪನ ಉಂಟಾಗ್ತದ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಶಬ್ದ ಹೇಗೆ ಉಂಟಾಗ್ತದ ಅಂದ್ರ ವಸ್ತುಗಳ ಕಂಪನದಿಂದ ಉಂಟಾಗ್ತದ. ಕಂಪಿಸುವ ವಸ್ತುಗಳು ಯಾವಾಗಲೂ ಶಬ್ದವನ್ನ ಉತ್ಪತ್ತಿ ಮಾಡ್ತಾವು. ಕೆಲವು ಸಂದರ್ಭಗಳಲ್ಲಿ ಕಂಪನಗಳು ಸುಲಭವಾಗಿ ನಮಗೆ ಕಾಣುತ್ತಾವು, ಆದರೆ ಬಹುತೇಕ ಸಂದರ್ಭಗಳಲ್ಲಿ ಅವುಗಳ ಪಾರವು ಚಿಕ್ಕದಾಗಿದ್ದಾಗ ನಮಗೆ ನೋಡಲು ಸಾಧ್ಯವಾಗುವುದಿಲ್ಲ. ಆದಾಗ್ಯೂ ನಾವು ಅವುಗಳನ್ನ ಗ್ರಹಿಸಬಲ್ಲೆವು. ಮಾನವನಲ್ಲಿ ಶಬ್ದ ಯಾವ ರೀತಿ ಉತ್ಪತ್ತಿ ಆಗ್ತದ? ಮಾನವನಲ್ಲಿ ಧ್ವನಿಪೆಟ್ಟಿಗೆ ಇರ್ತದ, ಗಂಟಲು ಭಾಗದಲ್ಲಿ ಧ್ವನಿಪೆಟ್ಟಿಗೆ ಇರ್ತದ. ಅದು ಲ್ಯಾರಿಕ್ಸ್ ಅಥವಾ ಲಾರ್ನೆಕ್ಸ್ ಅಂತ ಕರಿತೇವೆ ಅಥವಾ ಧ್ವನಿಪೆಟ್ಟಿಗೆ ಅಂತ ಕರಿತೇವೆ. ಅಲ್ಲಿಂದ ಶಬ್ದ ಉತ್ಪತ್ತಿ ಆಗ್ತದ. ಇದು ಶಾಶ್ವನಾಳ ಎಲ್ಲಿರ್ತದಲ್ಲ ಅದರ ಮೇಲ್ತುದಿಯಲ್ಲಿ ಕಂಡು ಬರ್ತದ. ಧ್ವನಿಪೆಟ್ಟಿಯ ಉದ್ದಕ್ಕೂ ಎರಡು ಧ್ವನಿತಂತುಗಳು ಚಾಚಿಕೊಂಡಿದ್ದು ಅವುಗಳು ಕಂಪನದಿಂದ ಶಬ್ದ ಉತ್ಪತ್ತಿ ಆಗ್ತದ. ಅವುಗಳ ಕಂಪನದಿಂದ ಏನಾಗ್ತದ? ಶಬ್ದ ಉತ್ಪತ್ತಿ ಆಗ್ತದ. ಹಾಗಾದ್ರೆ ವಿದ್ಯಾರ್ಥಿಗಳು, ಮಾನವನ ಧ್ವನಿಪೆಟ್ಟಿಗೆ ರಚನೆ ಯಾವ ರೀತಿ ಇರ್ತದ ಅನ್ನೋದು ಚಿತ್ರದ ಮೂಲಕ ನೋಡಬಹುದು. ಗಂಟಲು ಮೇಲ್ಭಾಗದಲ್ಲಿ ಧ್ವನಿಪೆಟ್ಟಿಗೆ ಇರೋದು ಕಂಡು ಬರ್ತದೆ. ಇಲ್ಲಿ ಲಾರ್ನಾಕ್ಸ್ ಭಾಗವನ್ನ ನಾವು ನೋಡಬಹುದು. ಈ ರೀತಿ ಮಾನವನ ಧ್ವನಿಪೆಟ್ಟಿಗೆಯ ರಚನೆ ಇರ್ತದ. ಶಬ್ದ ಯಾವಾಗಲೂ ಮಾಧ್ಯಮದ ಮೂಲಕ ಪ್ರಸಾರವಾಗ್ತದ. ಅದು ಘನ ಮಾಧ್ಯಮ ಇರ್ಬೋದು, ದ್ರವ ಮಾಧ್ಯಮ ಇರ್ಬೋದು, ಅನಿಲ ಮಾಧ್ಯಮ ಇರ್ಬೋದು. ಅಂದ್ರೆ ಶಬ್ದದ ತೀವ್ರತೆ ಹೆಚ್ಚಾಗಿ ಘನ ಮಾಧ್ಯಮದಲ್ಲಿ ಹೆಚ್ಚಾಗಿ ಇರ್ತದ. ಅಂದ್ರೆ ಶಬ್ದ ಪ್ರಸಾರ ಆಗ್ಬೇಕ ಮಾಧ್ಯಮ ಬೇಕೇ ಬೇಕು. ನಿರ್ವಾತದಲ್ಲಿ ಶಬ್ದ ಯಾವಾಗಲೂ ಚಲಿಸಲ್ಲ. ಯಾಕಂದ್ರೆ ಶಬ್ದ ಯಾವಾಗಲೂ ನಿರ್ವಾತ ಪ್ರದೇಶದಲ್ಲಿ, ಅಂದ್ರೆ ಗಾಳಿ ಇಲ್ಲದೆ ಇರುವ ಪ್ರದೇಶವನ್ನು ನಿರ್ವಾತ ಪ್ರದೇಶ ಅಂತ ಕರಿತೇವೆ. ಆ ನಿರ್ವಾತ ಪ್ರದೇಶದಲ್ಲಿ ಯಾವಾಗಲೂ ಶಬ್ದ ಚಲಿಸಲ್ಲ.
ಇನ್ನು ಕಂಪಿಸುವ ವಸ್ತುಗಳು ಯಾವಾಗಲೂ ಶಬ್ದವನ್ನು ಉತ್ಪತ್ತಿ ಮಾಡ್ತಿರ್ತಾವು. ಆ ಶಬ್ದವು ಮಾಧ್ಯಮದಲ್ಲಿ ಎಲ್ಲಾ ದಿಕ್ಕುಗಳಲ್ಲಿ ರವಾನೆ ಆಗ್ತದ. ಎಲ್ಲಾ ದಿಕ್ಕುಗಳಲ್ಲಿ ಏನಾಗ್ತದ? ರವಾನೆ ಆಗ್ತದ. ನೆಕ್ಸ್ಟ್ ಬರ್ತಕ್ಕಂಥದ್ದು ಮಾನವನ ಕಿವಿ. ಮಾನವನ ಕಿವಿಯ ರಚನೆಯನ್ನು ತಿಳಿಯೋಣ. ಮಾನವನ ಕಿವಿಯನ್ನ ಮೂರು ಭಾಗಗಳು ಮಾಡ್ತವು. ಹೊರ ಕಿವಿ, ಮಧ್ಯ ಕಿವಿ, ಒಳ ಕಿವಿ ಅಂತ ಕರಿತೀವಿ. ಆಮೇಲೆ ಕಿವಿಯ ತಮಟೆ ಬರ್ತದ. ಹೊರ ಕಿವಿಯ ರಚನೆ ಒಂದು ಆಲಿಕೆ ಅಂತದು. ಶಬ್ದವು ಅದರೊಳಗೆ ಪ್ರವೇಶಿಸಿದಾಗ ಅದು ಒಂದು ತೆಳುವಾದ ಹಿಗ್ಗಿದ ಪೊರೆಯನ್ನ, ಹೊರಗಿತದ ಪೊರೆಯನ್ನ ತನ್ನ ತುದಿಯಲ್ಲಿ ಹೊಂದಿರತಕ್ಕಂಥ ನಾಳದ ಮೂಲಕ ಚಲಿಸ್ತದ. ಈ ಪೊರೆಯನ್ನ ಕಿವಿಯ ತಮಟೆ ಅಂತ ಕರೀತಾರು. ಕಿವಿಯ ತಮಟೆ. ಶಬ್ದ ಕಂಪನಗಳು ಕಿವಿಯ ತಮಟೆಯನ್ನ ಕಂಪಿಸುವಂತೆ ಮಾಡ್ತವ. ಅದು ಸಂಕೇತಗಳನ್ನ ಮೆದುಳಿಗೆ ರವಾನಿಸುತ್ತದ. ಈ ಪ್ರಕ್ರಿಯೆಯನ್ನ ಆಲಿಸುವಿಕೆ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಆಂದೋಲನ ಚಲನೆ ಅಂದ್ರೆ ಏನು? ಒಂದು ವಸ್ತು ಹಿಂದಕ್ಕೆ ಮುಂದಕ್ಕೆ ಚಲಿಸಿದಾಗ ಕಂಪನ ಉಂಟಾಗ್ತದ. ಈ ಚಲನೆಯನ್ನ ಆಂದೋಲನ ಚಲನೆ ಅಂತ ಕರೆಯಲಾಗ್ತದ. ಇನ್ನು ಆವೃತ್ತಿ, ಒಂದು ಸೆಕೆಂಡಿಗೆ ಆಗ್ತಕ್ಕಂಥ ಕಂಪನಗಳ ಸಂಖ್ಯೆ ಅಥವಾ ಆಂದೋಲನಗಳ ಸಂಖ್ಯೆಯನ್ನ ಆಂದೋಲನದ ಆವೃತ್ತಿ, ಫ್ರೀಕ್ವೆನ್ಸಿ ಅಂತ ಕರಿತೇವೆ. ಆವೃತ್ತಿಯ ಏಕಮಾನ ಹರ್ಟ್ಸ್. ಇದರ ಮೊದಲ ಬಾರಿಗೆ ಆವೃತ್ತಿಯ ಬಗ್ಗೆ ವಿವರಣೆ ನೀಡಿದವರು ಹರ್ಟ್ಸ್ ರವರು. ಅದಕ್ಕೆ ಅವರ ಹೆಸರಿನಿಂದ ಇದನ್ನ ಅದರ ಏಕಮಾನವಾಗಿ ಹರ್ಟ್ಸ್. ಆವೃತ್ತಿಯ ಎಸ್ I ಏಕಮಾನ ಏನು? ಹರ್ಟ್ಸ್. ಇದರ ಸಂಕೇತ ಎಚ್ ಜೆಡ್. ಹಂಗಾರೆ ಆವೃತ್ತಿ ಅಂದ್ರೆ ಏನು? ಆವೃತ್ತಿ ಅಂದ್ರೆ ಒಂದು ಎಚ್ ಜೆಡ್ ಅಂದ್ರೆ ಏನು? ಒಂದು ಎಚ್ ಜೆಡ್ ಅಂದ್ರೆ ಒಂದು ಸೆಕೆಂಡಿಗೆ ಒಂದು ಆಲೋಲನ. ಒಂದು ಎಚ್ ಜೆಡ್ ಅಂದ್ರೆ ಒಂದು ಸೆಕೆಂಡಿಗೆ ಒಂದು ಆಂದೋಲನ ಅಂತ ಕರಿತೇವೆ. ಕಂಪನದ ಭಾರ ಅಧಿಕವಾದಷ್ಟು ಘೋಷವು ಅಧಿಕವಾಗ್ತದ. ಕಂಪನದ ಆವೃತ್ತಿಯು ಅಧಿಕವಾದಷ್ಟು ಸ್ಥಾಯಿಯು ಹೆಚ್ಚಾಗ್ತದ ಮತ್ತು ಶಬ್ದ ತೀವ್ರವಾಗಿರ್ತದ. ಭಾರ ಮತ್ತು ಘೋಷ.
ಶಬ್ದದ ಘೋಷವು ಶಬ್ದವನ್ನು ಉಂಟು ಮಾಡುವ ಕಂಪನದ ಪಾರದ ವರ್ಗಕ್ಕೆ ನೇರ ಅನುಪಾತದಲ್ಲಿ ಇರ್ತದ. ಘೋಷ ಅಂದ್ರ ಶಬ್ದದ ತೀವ್ರತೆ ಕರಿತೇವೆ. ಶಬ್ದದ ತೀವ್ರತೆಯನ್ನೇ ಯಾವಾಗಲೂ ಡೆಸಿಬಲ್, ಘೋಷ ಅಥವಾ ಶಬ್ದದ ತೀವ್ರತೆಯನ್ನ ಡೆಸಿಬಲ್ ಎಂಬ ಮಾನದಲ್ಲಿ ಹೇಳ್ತಾರೆ. ಡಿಬಿ ಎಂಬ ಏಕಮಾನದಿಂದ ಅಳೆಯಲಾಗ್ತದ. ಅಂದ್ರೆ ಸಾಮಾನ್ಯ ನಾವು ಉಸಿರಾಟ ಮಾಡ್ತಕ್ಕಂಥ ಶಬ್ದದ ಘೋಷ ಎಷ್ಟಿರ್ತದ, ಶಬ್ದದ ತೀವ್ರತೆ ಎಷ್ಟಿರ್ತದ ಅಂದ್ರ ಹತ್ತು ಡೆಸಿಬಲ್ ಇರ್ತದ. ಎಷ್ಟು? ಹತ್ತು ಡೆಸಿಬಲ್ ಅಷ್ಟಿರ್ತದ. ಇನ್ನು ಮಿದುವಾಗಿ ಪಿಸುಗುಟ್ಟಿಸ್ತಕ್ಕಂಥ ಧ್ವನಿಯ ಶಬ್ದದ ತೀವ್ರತೆ ಅಥವಾ ಘೋಷ ಮೂವತ್ತು ಡೆಸಿಬಲ್ ಇರ್ತದ. ಇನ್ನು ಸಾಮಾನ್ಯ ಸಂಭಾಷಣೆ ಮಾಡ್ತಕ್ಕಂಥದ್ದು ಅದು ಅರವತ್ತು ಡೆಸಿಬಲ್ದಷ್ಟು ಶಬ್ದದ ಘೋಷ ಇರ್ತದ. ಅಧಿಕ ಟ್ರಾಫಿಕ್ನ ಶಬ್ದ ಎಪ್ಪತ್ತು ಡೆಸಿಬಲ್ದಷ್ಟು ಇರ್ತಕ್ಕಂಥದ್ದು. ಇನ್ನು ಕಾರ್ಖಾನೆ, ಸಾಧಾರಣವಾಗಿರ್ತಕ್ಕಂಥ ಕಾರ್ಖಾನೆಯ ಒಂದು ಶಬ್ದದ ಘೋಷ ತೀವ್ರತೆ ಎಂಬತ್ತು ಡೆಸಿಬಲ್ದಷ್ಟು ಇರ್ತದ. ತರಂಗ ದೂರ ಹೆಚ್ಚಾಗುತ್ತಿದ್ದಂತೆ ಆವೃತ್ತಿ ಏನಾಗ್ತದ? ಕಡಿಮೆ ಆಗ್ತದ. ಆವೃತ್ತಿ ಕಡಿಮೆ ಆದ್ರ ಪಾರನು ಸಹ ಏನಾಗ್ತದ? ಕಡಿಮೆ ಆಗ್ತದ. ಹೀಗೆ ತರಂಗ ದೂರ ಕಡಿಮೆ ಆದಂತೆ ಆವೃತ್ತಿ ಏನಾಗ್ತದ? ಹೆಚ್ಚಾಗ್ತದ. ನೆಕ್ಸ್ಟ್ ಬರ್ತಕ್ಕಂಥದ್ದು ಶ್ರವ್ಯ ಮತ್ತು ಶ್ರವ್ಯವಲ್ಲದ್ದು. ಶ್ರವ್ಯ ಅಂದ್ರೆ ಏನು? ಶ್ರವ್ಯ ಶಬ್ದ ಅಂದ್ರೆ ಏನು? ಪ್ರತಿ ಸೆಕೆಂಡಿಗೆ ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಕಂಪನಗಳಿರುವ ಶಬ್ದ. ಅಂದ್ರೆ ಇಪ್ಪತ್ತು ಹರ್ಜಿಂದ ಇಪ್ಪತ್ತು ಸಾವಿರ ಹರ್ಜ್ ಆವೃತ್ತಿಯನ್ನು ಹೊಂದಿರತಕ್ಕಂಥ ಒಂದು ಶಬ್ದನ ಶ್ರವ್ಯ ಶಬ್ದ ಆಗಿರ್ತದೆ. ಈ ಶಬ್ದ ಮಾನವನ ಕಿವಿಗೆ ಕೇಳ್ತದೆ. ಅದಕ್ಕೆ ಮಾನವನ ಕಿವಿಯ ಶಬ್ದ ಸಂವೇದನೆ ವ್ಯಾಪ್ತಿ ಇಷ್ಟ ಆಗಿರ್ತದೆ. ಈ ವ್ಯಾಪ್ತಿಯಲ್ಲಿರ್ತಕ್ಕಂಥ ಶಬ್ದವೇ ಶ್ರವ್ಯ ಶಬ್ದ ಆಗಿರ್ತದೆ. ಇನ್ನು ಶ್ರವ್ಯವಲ್ಲದ್ದು ಅಂದ್ರ ಇಪ್ಪತ್ತು ಪ್ರತಿ ಸೆಕೆಂಡಿಗೆ ಇಪ್ಪತ್ತಕ್ಕಿಂತ ಕಡಿಮೆ ಕಂಪನ ಇರ್ತಕ್ಕಂಥ ಆವೃತ್ತಿಯ ಶಬ್ದವನ್ನ ಮಾನವ ಕಿವಿ ಗ್ರಹಿಸಲಾರದು. ಅಂತ ಶಬ್ದವನ್ನ ಶ್ರವ್ಯವಲ್ಲದ ಶಬ್ದ. ಅಂದ್ರೆ ಇಪ್ಪತ್ತು ಹರ್ಜ್ಕ್ಕಿಂತ ಕಡಿಮೆ ಇರ್ತಕ್ಕಂಥ ಶಬ್ದ ಅದು ಮಾನವನ ಕಿವಿಗೆ ಕೇಳಲಾಗದೆ ಇರ್ತಕ್ಕಂಥ ಶಬ್ದ. ನೆಕ್ಸ್ಟ್ ಬರ್ತಕ್ಕಂಥ ಗದ್ದಲ ಮತ್ತು ಸಂಗೀತ. ಗದ್ದಲ ಮತ್ತು ಸಂಗೀತ. ಗದ್ದಲ ಅಂದ್ರ ಕೆಲವು ಶಬ್ದಗಳು ಹಿತಕರವಾಗಿರುವುದಿಲ್ಲ, ಕೆಲವು ಶಬ್ದಗಳು ಹಿತಕರವಾಗಿರಲ್ಲ. ಅಂತ ಅಹಿತಕರ ಶಬ್ದಗಳನ್ನ ಅಥವಾ ಅರ್ಥಹೀನ ಶಬ್ದಗಳನ್ನ ಗದ್ದಲ ಅಂತ ಕರೆಯಲಾಗ್ತದ. ಬಸ್ಸುಗಳಿರ್ಬೋದು, ಟ್ರಕ್ಗಳ ಹಾರ್ನ್ಗಳಿರ್ಬೋದು, ಆ ಶಬ್ದ ಗದ್ದಲವಾಗಿರ್ತದ.
ಇನ್ನ ಸಂಗೀತ. ಕೆಲವು ಶಬ್ದಗಳು ಕೇಳಲು ಹಿತಕರವಾಗಿರ್ತವು. ಸಂಗೀತದ ವಾದ್ಯಗಳಿಂದ ಹೊರಹೊಮ್ಮುವ ಶಬ್ದವನ್ನು ನಾವು ಆನಂದಿಸ್ತೇವೆ. ಸಂಗೀತವು ಕಿವಿಗಳಿಗೆ ಇಂಪಾದ ಇರ್ತಕ್ಕಂಥ ಶಬ್ದ ಆಗಿರ್ತದ. ಉದಾಹರಣೆಗೆ ಸಿತಾರದ ಶಬ್ದ, ವೀಣಾ, ತಬಲವನ್ನ ಕೊಡಬಹುದು. ಇನ್ನ ಶಬ್ದ ಮಾಲಿನ್ಯ ಅಂದ್ರೆ ಏನು? ಶಬ್ದ ಮಾಲಿನ್ಯ ಅಂತ ಎದಕ್ಕೆ ಕರಿತೇವು? ಶಬ್ದ ಮಾಲಿನ್ಯ ಪರಿಸರದಲ್ಲಿ ಅತಿಯಾದ ಅಥವಾ ಅನಗತ್ಯ ಶಬ್ದಗಳ ಇರುವಿಕೆಯನ್ನ ಪರಿಸರದಲ್ಲಿ ಅತಿಯಾದ ಅಥವಾ ಅನಗತ್ಯ ಶಬ್ದಗಳ ಇರುವಿಕೆಯನ್ನ ಶಬ್ದ ಮಾಲಿನ್ಯ ಅಂತ ಕರೆಯಲಾಗ್ತದ. ಶಬ್ದ ಮಾಲಿನ್ಯದ ಪ್ರಮುಖ ಆಕರಗಳು ವಾಹನದ ಶಬ್ದ, ಯಂತ್ರಗಳು ಮತ್ತು ಧ್ವನಿವರ್ಧಕಗಳ ಶಬ್ದ, ಕೈಗಾರಿಕೆಗಳ ಶಬ್ದ, ಕಟ್ಟಡ ನಿರ್ಮಾಣದ ಕಾರ್ಯಗಳು, ಅಲ್ಲಿ ಉಂಟಾಗ್ತಕ್ಕಂಥ ಶಬ್ದವೆಲ್ಲ ಶಬ್ದ ಮಾಲಿನ್ಯಕ್ಕೆ ಕಾರಣವಾಗಿರ್ತಕ್ಕಂಥ ಪ್ರಮುಖ ಆಕರಗಳು. ಇನ್ನ ಶಬ್ದ ಮಾಲಿನ್ಯದಿಂದ ಆಗ್ತಕ್ಕಂಥ ಪ್ರಮುಖ ತೊಂದರೆಗಳು ನಿದ್ರಾಹೀನತೆ ಆಗ್ತದ, ಅತಿಯಾದ ರಕ್ತದೊತ್ತಡ ಬಿ ಪಿ ಹೆಚ್ಚಾಗ್ತದ, ಆತಂಕ ಮುಂತಾದ ಅಸ್ವಸ್ಥ ಅಸ್ತವ್ಯಸ್ತಗಳು ಉಂಟಾಗ್ತವು. ತಾತ್ಕಾಲಿಕ ಅಥವಾ ಶಾಶ್ವತ ಕಿವುಡುತನ ಬರುವ ಸಾಧ್ಯತೆ ಹೆಚ್ಚಾಗಿರ್ತದ. ಇನ್ನು ಶಬ್ದ ಮಾಲಿನ್ಯವನ್ನು ನಿಯಂತ್ರಿಸ್ತಕ್ಕಂಥ ಪ್ರಮುಖ ಕ್ರಮಗಳು ಗದ್ದಲವನ್ನು ಉಂಟು ಮಾಡುವ ಎಲ್ಲ ಕಾರ್ಯಾಚರಣೆಗಳನ್ನ ವಾಸಸ್ಥಳದಿಂದ ದೂರ ನಡೆಸುವುದು. ಗದ್ದಲವನ್ನು ಉಂಟು ಮಾಡ್ತಕ್ಕಂಥ ಕೈಗಾರಿಕೆಗಳನ್ನ ಇಂಥ ಸ್ಥಳಗಳಿಂದ ದೂರದ ಸ್ಥಳಗಳಿಗೆ ಸ್ಥಾಪಿಸಬೇಕಾಗ್ತದ. ವಾಹನಗಳಲ್ಲಿ ಹಾರ್ನ್ಗಳ ಬಳಕೆಯನ್ನ ಕಡಿತಗೊಳಿಸಬೇಕು. ಗದ್ದಲ ವಾಸಸ್ಥಳಕ್ಕೆ ತಲುಪುವುದನ್ನು ನಿಯಂತ್ರಿಸಲು ರಸ್ತೆ ಬದಿಗಳ ಉದ್ದಕ್ಕೂ ಅಥವಾ ಕಟ್ಟಡದ ಸುತ್ತಲೂ ಮರಗಳನ್ನ ಬೆಳೆಸಬೇಕಾಗ್ತದ. ಶಬ್ದ ನಿವಾರಕವನ್ನು ಅವಶ್ಯಕತೆ ಇದ್ದಲ್ಲಿ ಬಳಸಬೇಕಾಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿದ. Thank you to one and all.